ಎಲ್ರಿಗೂ ನಮಸ್ಕಾರ. ಇವತ್ತು ಮಹಾಶಿರ ಶಿವರಾತ್ರಿಯ ಅಂಗವಾಗಿ ಶಿವಚಿತ್ರ ಧ್ಯಾನ ಮಾಡೋಣ ಬನ್ನಿ ಎಂಬ ಶೀರ್ಷಿಕಡಿಯಲ್ಲಿ ನಮ್ಮ ಲಜಾವರ್ ಆರ್ಟ್ ಫೌಂಡೇಶನ್ ವತಿಯಿಂದ ಇದೇ ಮೊದಲ ಬಾರಿಗೆ ಲಕ್ಷ್ಮೇಶ್ವರದಲ್ಲಿ ಲಕ್ಷ್ಮೇಶ್ವರದ ಕಲಾ ಮನಸ್ಸುಗಳು ಜೊತೆಗೆ ನಾಡಿನ ಹೆಸರಾಂತ ಕಲಾವಿದರಿಂದ ಶಿವರಾತ್ರಿಯಂದು ಶಿವನ ಧ್ಯಾನ ಮಾಡೋಕ್ಕೆ ನಾಡಿನ ಗದಗ, ಹಾವೇರಿ, ಕೊಪ್ಪಳ, ಶಿಗ್ಗಾಂವ್ ಮತ್ತು ಲಕ್ಷ್ಮೇಶ್ವರ ಭಾಗದ ಸುತ್ತಮುತ್ತಲಿನ ಎಲ್ಲ ಕಲಾವಿದರು ಭಾಗವಹಿಸಿ, ಜೊತೆಗೆ ಲಕ್ಷ್ಮೇಶ್ವರದ ಭಕ್ತಾದಿಗಳು, ಸೋಮೇಶ್ವರನ ಏನೋ ಒಂದು ಈ ಒಂದು ದೇವಸ್ಥಾನಕ್ಕೆ ಬಂದಂಥ ಭಕ್ತಾದಿಗಳು ಕೂಡ ತುಂಬ ಉತ್ತಮ ರೀತಿಯಲ್ಲಿ ಈ ಒಂದು ಚಿತ್ರ ಧ್ಯಾನಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿರ್ತಾರೆ. ತುಂಬ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಈ ಕಾರ್ಯಕ್ರಮ ಮೂಡಿ ಬಂದಿತ್ತು. ಲಕ್ಷ್ಮೇಶ್ವರದ ಪಿ ಎಸ್ ಐ ಸಾಹೇಬರಾದಂಥ ನಾಗರಾಜ್ ಗಡಾದ್ ಸರ್ ಅವರು, ಜೊತೆಗೆ ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥ ಮಹೇಶ್ ಸರ್ ಅವರು, ಆ, ಈ ಸೋಮೇಶ್ವರ ಭಕ್ ಭಕ್ತರ ಟ್ರಸ್ಟ್ದ ಬಾಳಿಕಾಯಿ ಸರ್ ಅವರು, ಜೊತೆಗೆ ಮಾರ್ಗದರ್ಶನ ಮಾಡುವಂಥ ಈಶ್ವರ ಮೆಡ್ಲೇರ್ ಸರ್ ಇದ್ದರು, ಮಲ್ಲು ಕಳಸಾಪುರ್ ಸರ್, ನಾಗರಾಜ್ ಕಳಸಾಪುರ್ ಸರ್, ಜೊತೆಗೆ ಆ, ಪ್ರಥಮ ಪ್ರಜೆಯಾದಂಥ ಪುರಸಭೆಯ ಅಧ್ಯಕ್ಷರಾದಂಥ ಅಕ್ಕವರು ಇದ್ದರು, ಎಲ್ಲವ ದುರ್ಗನವರ ಅಕ್ಕವರು ಇದ್ದರು, ಜೊತೆಗೆ ಅಶ್ವಿನಿ ಅಂಕಲಕೋಟಿ ಮೇಡಮ್ ಅವರು ಕೂಡ ಇದ್ದರು. ಅವರಿವರನ್ನದೇ ಎಲ್ಲರೂ ಉದ್ಘಾಟನಾ ಸಮಯದ ಪ್ರವೀಣ್ ಬಾಳಿಕಾಯಿ ಅಣ್ಣವರಿದ್ದರು.
ಪ್ರವೀಣ್ ಗಾಯ್ಕರ್ ಅವರು, ಪ್ರವೀಣ್ ಮಂಗಳವಾರ ಗಾಯ್ಕರ್ ಅವರು ತಮ್ಮ ತಂದೆಯ ನೆನಪಿಗಾಗಿ ಲಜಾವರ್ ಆರ್ಟ್ ಫೌಂಡೇಶನ್ ನೂತನವಾಗಿ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ.
ಇವರೆಲ್ಲ ಸೇರಿ ಇವತ್ತು ಶಿವರಾತ್ರಿಯ ಚಿತ್ರ ಧ್ಯಾನದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಅದು ಉದ್ಘಾಟನೆ ಉದ್ಘಾಟನೆ.
ಇದಕ್ಕಾಗಿ ಲಕ್ಷ್ಮೇಶ್ವರದ ಈ ಒಂದು ಯಶಸ್ವಿ ಕಾರ್ಯಕ್ರಮಕ್ಕೆ, ಶಿವರಾತ್ರಿ ಯಶಸ್ವಿ ಕಾರ್ಯಕ್ರಮಕ್ಕೆ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದ್ದ ಹಿನ್ನೆಲೆಯಲ್ಲಿ ಲಜಾವರ್ ಆರ್ಟ್ ಫೌಂಡೇಶನ್ ನನ್ನ ವತಿಯಿಂದ ಹಾಗೂ ಎಲ್ಲ ಸದಸ್ಯರ ಕಡೆಯಿಂದ
ಆ ಒಂದು ಲಜಾವರ್ ಫೌಂಡೇಶನ್ ಜೊತೆಗೆ ನಮ್ಮ ಶ್ರೀ ಸೋಮೇಶ್ವರ ಭಕ್ತರ ಸೇವಾ ಟ್ರಸ್ಟ್ ಸಮಿತಿಯ ಒಂದು ಸಹಕಾರದೊಂದಿಗೆ ಇವತ್ತಿನ ದಿನ ಶಿವರಾತ್ರಿಯ ಒಂದು ಸಂದರ್ಭ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮ, ಅದು ಚಿತ್ರ ಧ್ಯಾನ ಅಂತಕ್ಕಂಥದ್ದು. ನಾವು ಧ್ಯಾನ ಸಂಗೀತ ಮೂಲಕ ಮಾಡ್ತೀವಿ, ಹಾಡು ಹಾಡೋದ್ರ ಮೂಲಕ ಮಾಡ್ತೀವಿ, ಭಜನೆ ಮೂಲಕ ಮಾಡ್ತೀವಿ.
ತಡಿ ಒಂದು. ಹಾಗೆ ಸುರುಣಿಗಿ ಗ್ರಾಮದಿಂದ ಆ, ಶಿವಚಿತ್ರ ಧ್ಯಾನದಲ್ಲಿ ರಂಗೋಲಿ ಚಿತ್ರ ಕೂಡ, ಆ ಆ ರಂಗೋಲಿ ಚಿತ್ರದ ಮುಖಾಂತರ ಶಿವನ ಧ್ಯಾನವನ್ನ ಮೌನ ವ್ರತದ ಮುಖಾಂತರ ಒಂದು ನಾಲ್ಕು ಬೈ ಮೂರು ಅಡಿ ಒಂದು
ವಿಶೇಷವಾಗಿರ್ತಕ್ಕಂಥ ಪ್ರಯೋಗ ಚಿತ್ರ ಧ್ಯಾನ ಮಾಡೋದು ಅಂತಕ್ಕಂಥದ್ದು. ಈ ಚಿತ್ರಧ್ಯಾನ ಮಾಡ್ತಕ್ಕಂಥ ಉದ್ಘಾಟನಾ ಒಂದು ಸಂದರ್ಭ, ಈ ಉದ್ಘಾಟನಾ ಸಂದರ್ಭದಲ್ಲಿ ಆ, ಉದ್ಘಾಟಕರಾಗಿ ನಮ್ಮ ಲಕ್ಷ್ಮೇಶ್ವರ ನಗರದ ಗೌರವಾನ್ವಿತ ಮುಖ್ಯಾಧಿಕಾರಿ ನಾಗರಾಜ್ ಗಡ ಸರ್ ಅವರನ್ನ ಸ್ವಾಗತ ಮಾಡ್ಕೊತಾ ಇದ್ದೇನೆ.
ಪ್ಲೌಡ್ ಮೇಲೆ ರಂಗೋಲಿ ಚಿತ್ರವನ್ನು ಅದ್ಭುತವಾಗಿ ಮೂಡಿಸಿದ್ದಾರೆ.
ನಮ್ಮೂರಿನ ಪ್ರಥಮ ಪ್ರಜೆಗಳಾಗಿರ್ತಕ್ಕಂಥ ನಮ್ಮ ಲಕ್ಷ್ಮೇಶ್ವರ ಆ, ಪುರಸಭೆಯ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ
ಜೊತೆಗೆ ಈ ಕಾರ್ಯಕ್ರಮಕ್ಕೆ ಭಾಗಿಯಾದಂಥ ಗಂಗಾಧರ್ ಅವರು ಇರ್ಬೋದು ಕಲಾವಿದರು, ಜೊತೆಗೆ ರಮೇಶ್ ಗಾರವಾಡ್ ಅವರು ಇರ್ಬೋದು, ಶರಣು ಶಿವಶಿಂಪಿಗರ್ ಇರ್ಬೋದು, ನನ್ನ ಆತ್ಮೀಯ
ಮೇಡಮ್ ಅವರು ಕೂಡ ಅದೇ ರೀತಿಯಾಗಿ ನಮ್ಮ ಲಕ್ಷ್ಮೇಶ್ವರ ಗ್ರಾ- ಪುರಸಭೆಯ ಗೌರವಾನ್ವಿತ ಸದಸ್ಯರಾಗಿರ್ತಕ್ಕಂಥ ಅಶ್ವಿನಿ ಅಂಕಲ್ಕೋಟೆ ಮೇಡಮ್ ಅವರು, ಪ್ರವೀಣ್ ಗಾಯ್ಕರ್ ಅವರು, ನಂತರ ಸಂತೋಷ್.
ಕಲಾ ಬಳಗದ ವೃಂದ ಎಲ್ಲರಿಗೂ, ಅವರಿವರಿಂದ ಎಲ್ಲರಿಗೂ ಕೂಡ ಲಜಾವರ್ ಆರ್ಟ್ ಫೌಂಡೇಶನ್ ವತಿಯಿಂದ ಮತ್ತು ವೈಯಕ್ತಿಕವಾಗಿ ನನ್ನ ವತಿಯಿಂದ ಲಕ್ಷ್ಮೇಶ್ವರ ಜನತೆಗೆ ಸೋಮೇಶ್ವರ ಭಕ್ತರ ಸೇವಾ ಟ್ರಸ್ಟ್ ಕಡೆಯಿಂದ ಹಾಗೂ ಲಕ್ಷ್ಮೇಶ್ವರದ ಎಲ್ಲ ಭಕ್ತರ ಕಡೆಯಿಂದ ಈ ಒಂದು ಶಿ- ಶಿವರಾತ್ರಿಯ ಶಿವಚಿತ್ರ ಧ್ಯಾನಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಿದಾಗ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ಸರ್,
ನೀವು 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 ಕಾಣವಲ್ರಿ.
ಎಲ್ರಿಗೂ ನಮಸ್ತೆ. ಆ, ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಲಜ್ಜಾವರ್ ಫೌಂಡೇಶನ್ ವತಿಯಿಂದ ಲಕ್ಷ್ಮೇಶ್ವರದಲ್ಲಿ ಸೋಮೇಶ್ವರ ದೇವಸ್ಥಾನದೊಳಗೆ ಆ, ಚಿತ್ರಕಲಾ ಜ್ಞಾನ ಮೂಲಕ ರಂಗೋಲಿ ಒಳಗೆ ನಾ ಭಾಗವಹಿಸಿದ್ದೆ. ಅದೇ ಥರ ಜ್ಞಾನ ಎಲ್ಲರೂ ಸಂಗೀತ ಮತ್ತು ಜ್ಞಾನ, ಹಾಡು ಈ ಥರ ಎಲ್ಲ ನಾವು ಜ್ಞಾನ ಮಾಡೋದು ನೋಡಿದ್ದೀವಿ. ಇದೇ ಫಸ್ಟ್ ಟೈಮ್ ನಾ ನೋಡಿರೋ ಮಟ್ಟಿಗೆ ಅಂದರೆ ಇಲ್ಲಿ ಲಕ್ಷ್ಮೇಶ್ವರದಲ್ಲಿ ಆ, ಚಿತ್ರಜ್ಞಾನ ಅಂತ ಪ್ರವೀಣ್ ಗಾಯ್ಕೋರ್ ಸರು ಇವಾಗ ಅವ್ರು ಲಜ್ಜಾವರ್ ಫೌಂಡೇಶನ್ ವತಿಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರದ್ದು ನಮಗೆ ಅವಕಾಶ ನೀಡಿಕೊಟ್ಟಿದ್ದಕ್ಕೆ ಆ, ಲಜ್ಜಾವರ್ ಫೌಂಡೇಶನ್ ವತಿಯಿಂದ ಎಲ್ಲ ಕಲಾವಿದರಿಗೂ ಧನ್ಯವಾದಗಳು.